ಇಲ್ಲಿಗೆ ಬಂದೆ ಐದು ಅಮಾವಾಸ್ಯ ಬಂದ ತಕ್ಷಣನೇ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಒಬ್ಬ ಹೆಣ್ಮಗಳು ಹೇಳ್ತಾಳೆ ಇನ್ನೊಬ್ಬ ಬುರ್ಖಾದಾರಿ ಮಹಿಳೆ ಅವ್ರು ಬಂದವರೋ ಏನ್ ಇವರೇ ಕರ್ಕೊಂಡು ಬಂದಿದಾರೋ ಗೊತ್ತಿಲ್ಲ ಇಪ್ಪತ್ತು ವರ್ಷ ಆಯ್ತು ನನಗೆ ಮಕ್ಕಳಾಗಿರ್ಲಿಲ್ಲ ರಶೀದ್ ಅಲಿಯಾಸ್ ರಶೀದ್ ಮುತ್ಯಾನ್ ಹತ್ರ ಬಂದ ತಕ್ಷಣನೇ ನಾನು ಗರ್ಭಿಣಿಯಾಗಿದ್ದೀನಿ ಇದು ಎಂಥ ಚಮತ್ಕಾರ ಇಪ್ಪತ್ತು ವರ್ಷ ವೈದ್ಯರಿಗೆ ತೋರಿಸಿದರೂ ಕೂಡ ಮಕ್ಕಳಾಗಿರಲಿಲ್ಲ ನಾನು ಇಲ್ಲಿ ಬಂದ ತಕ್ಷಣವೇ ಮಕ್ಕಳಾಯಿತು ಅಂದರೆ ವೈದ್ಯಕೀಯ ಲೋಕಕ್ಕೆ ಈ ವ್ಯಕ್ತಿ ಸವಾಲಾಗ್ತಾ ಇದ್ದಾನೆ ಮತ್ತೊಂದು ಕಡೆ ಒಂದು ಸಣ್ಣ ಒಂದು ಹದಿನೈದು ಹನ್ನೆರಡು ಹದಿಮೂರು ವರ್ಷದ ಬಾಲಕಿ ಜೊತೆ ಮಾತಾಡ್ತಾನೆ ಈ ಹುಳಿಗೆ ಮಾತು ಬರ್ತಿರ್ಲಿಲ್ಲ ನನ್ನ ಕಡೆ ಬಂದ ತಕ್ಷಣನೇ ಅವ್ವ ಅಂತಾಳೆ ಅಪ್ಪ ಅಂತಾಳೆ ಅಣ್ಣ ಅಂತಿದ್ದಾಳೆ ಎಂತ ಶಕ್ತಿ ಸರ್ ಇದು ಮತ್ತೆ ಮುಂದುವರೆದು ಹೇಳ್ತಾನೆ ಆ ವ್ಯಕ್ತಿ ತನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಮುತ್ಯನ್ ಫೋಟೋ ತೋರಿಸಿದ ತಕ್ಷಣನೇ ಅಳ್ತಾ ಇರುವ ಮಗು ಶಾಂತ ಬಿಡುತ್ತಂತೆ ರಶೀದ್ ಮುತ್ಯನ್ ಫೋಟೋ ನೋಡಪ್ಪ ಆರಾಮಾಗುತ್ತೆ ನೋಡು ರಶೀದ್ ಮುತ್ಯನ್ ಫೋಟೋ ನೋಡು ಆರಾಮಾಗುತ್ತೆ ನಿಮಗೆ ಅಂತ ತಕ್ಷಣ ಆರಾಮಾಗಿ ಬಿಡ್ತಂತೆ ಅದಕ್ಕೆ ಈತ ಹೇಳ್ತಾನೆ ರಶೀದ್ ಮುತ್ಯ ನೋಡಿ ಅವ್ರಿಗೆ ಹುಟ್ಟಿದ ಮಗು ಮಗುವಿಗೆ ನನ್ನ ಹೆಸರಿಟ್ಟಿದ್ದಾರೆ ಇದು ವ್ಯವಸ್ಥಿತವಾಗಿ ಜನರನ್ನ ಮರುಳು ಮಾಡುವಂತಹ ಕೃತ್ಯ ಇವತ್ತು ಆ ರಶೀ ಗ್ಯಾಂಗ್ ಮಾಡ್ತಾ ಇದೆ ಭೂತ ಬಿಟ್ಟು ಹೋಗ್ತದೆ ಅಂತ ಹೇಳ್ತಾರೆ ಪೆಟ್ರೋಲ್ ವಿತೌಟ್ ಪೆಟ್ರೋಲ್ ಮೋಟರ್ ಬೈಕ್ ಅನ್ನ ಚಲಾಯಿಸ್ತೀನಿ ಅಂತ ಹೇಳ್ತಾರೆ ಕೆಲವೊಬ್ಬರಿಗೆ ಸ್ವಯಂ ಘೋಷಿತ ಸ್ವಾಮಿ ಸ್ವಯಂ ಘೋಷಿತ ಶ್ರೀಗಳು ಅಂತ ಕರೆಯುವ ಉಸ್ತುವಾರಿ ಮಂತ್ರಿಗಳಿಗೆ ಈ ನಗಲಿ ವೈದ್ಯನ ಬಗ್ಗೆ ಯಾಕೆ ಮಾಹಿತಿ ಇಲ್ಲ ಮುಸ್ಲಿಂ ಅನ್ನುವ ಕಾರಣಕ್ಕಾಗಿ ನೀವು ಮೌನ ವಹಿಸಿದ್ದೀರಾ ಮತ್ತು ಈತನ ಎಲ್ಲ ಕಂದಾಚಾರಗಳ ಅಂಧವಿಶ್ವಾಸ ಮೂಡಿಸುವಂತಹ ಡೊಂಬುರಾಟಕ್ಕೆ ಅಲ್ಲಿಯ ನೆಲೋಗಿ ಪಿ ಎಸ್ ಐ ಸಾತ್ ಎರಡು ಸಾವಿರ ಹದಿನಾರು ಹದಿನೇಳರಲ್ಲಿ ಸಿದ್ದರಾಮಯ್ಯನವರು ಮೌಢ್ಯ ನಿಷೇಧ ಕಾಯ್ದೆ ಕಾನೂನು ಜಾರಿ ಮಾಡಿದ್ದಾರೆ ಹಾಗಾದರೆ ಇದು ಯಾರ ಸಲುವಾಗಿ ಆ ಕಾಯ್ದೆಯನ್ನು ಬಳಸ್ಕೊಂಡು ಅಲ್ಲಿಯ ಇನ್ಸ್ಪೆಕ್ಟರ್ ಯಾಕೆ ಈ ವ್ಯಕ್ತಿ ಮೇಲೆ ಕೇಸ್ ಹಾಕಲಿಲ್ಲ ಯಾಕೆ ಎಚ್ಚರಿಕೆ ಕೊಡಲಿಲ್ಲ ವಾಪಸ್ ಈ ವ್ಯಕ್ತಿಗೆ ಪ್ರೊಟೆಕ್ಷನ್ ಕೊಡುವಂತಹ ಸರ್ಕಾರಿ ಪ್ರಾಯೋಜಿತ ವೈದ್ಯನನ್ನು ಅಲ್ಲಿ ನೇಮಿಸಿದ್ದಾರೆ ಹೀಗಿದ್ರೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ಆಸ್ಪತ್ರೆಗಳನ್ನ ಬಂದ್ ಮಾಡ್ರಿ ಇಲ್ಲೇ ಜಿಲ್ಲಾಧಿಕಾರಿ ಕಚೇರಿ ಯಂದ್ರಗಳಿಗೆ ಈ ರಶೀದ್ ಮುತ್ಯಾನಿಗೆ ಒಂದು ಹಾಲ್ ಕೊಟ್ಬಿಡಿ ಎಲ್ಲ ಸರ್ವರೋಗ ನಿವಾರಣೆ ಮಾಡುವಂತಹ ರೀತ ಎರಡು ಸಾವಿರ ಮೂರರಿಂದ ನಾಲ್ಕು ಐದರವರೆಗೆ ಬಾಗಲ್ಕೋಟೆಯಲ್ಲಿ ಒಬ್ಬ ನಕಲಿ ವೈದ್ಯ ಇದ್ದ ಅಸ್ಲಾಂ ಬಾಬಾ ಅವನ ವಿರುದ್ಧ ನಾವು ಹೋರಾಟ ರೂಪಿಸಿದ್ವಿ ಬಜರಂಗ್ ದಳದಿಂದ ಐವತ್ತು ಸಾವಿರ ಜನ ಸೇರಿ ಆತನ ವಿರುದ್ಧ ಹೋರಾಟ ಮಾಡಿದರೆ ಆ ವ್ಯಕ್ತಿ ನಾಪತ್ತೆ ಆದವನು ಇವತ್ತಿಗೂ ಪತ್ತೆ ಇಲ್ಲ ಅಲ್ಲಿ ಸಿ ಎಂ ಇಬ್ರಾಹಿಂ ಹೋಗಿದ್ರು ಈ ವ್ಯಕ್ತಿಯು ಕೂಡ ಸಿ ಎಂ ಇಬ್ರಾಹಿಂಗೆ ಭೇಟಿಯಾಗಿದ್ದಾರೆ ಹೇಳಬೇಕು ಸಿ ಎಂ ಇಬ್ರಾಹಿಂ ಅವರು ಬಸವಣ್ಣವರು ವಚನ ಹೇಳ್ತಾರೆ ಇದು ಶರಣರ ನಾಡಿದೆ ಕಂದಾಚಾರ ಬಿತ್ಬಡಪ್ಪ ನೀನು ಶರಣ ಪರಂಪರೆಯಲ್ಲಿ ನೀನು ಬದುಕು ಅಂತ ಹೇಳಬೇಕಾಗಿತ್ತು ಅದು ಯಾವುದೂ ಕೂಡ ಹೇಳದೇನೆ ಮಣಿಕಂಠ್ ರಾಠೋಡ್ ನೊಂದ ಮಹಿಳೆಯ ಪರವಾಗಿ ಅಲ್ಲಿಯ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಒಂದು ಮನವಿಯನ್ನು ಕೊಡ್ತಾರೆ ಇವ್ರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂತ ಯಾವುದೇ ಆ್ಯಕ್ಷನ್ ತಗೊಳ್ಳಲಿಲ್ಲ ಅದಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಮೊನ್ನೆ ಅಮಾವಾಸ್ಯ ದಿನ ಇವರು ಅದನ್ನು ಪ್ರತಿಭಟಿಸ್ಲಿಕ್ಕೆ ಹೋದರು ನೋಡಿ ಇವ್ರದ್ದು ಎಂತಹ ಷಡ್ಯಂತ್ರ ಸರ್ಕಾರದ್ದು ಅಲ್ಲಿಗೆ ಹೋಗಬೇಕಾದ್ರೆ ಇಂಥ ವ್ಯಕ್ತಿ ಬರ್ತಾನೆ ಗಲಾಟೆ ಆಗುತ್ತೆ ಅಂತ ನನ್ನಾದರೂ ಹೇಳಿದರು ಪೊಲೀಸರು ನಾನು ಹೇಳಿದೆ ನೀವು ನಿಷೇಧ ಹಾಕ್ರಿ ಅಂತ ನಿಷೇಧ ಹಾಕಲಿಲ್ಲ ಗ್ರಾಮದ ಹೊರವಲಯದಲ್ಲಿ ಆ ವ್ಯಕ್ತಿಯನ್ನು ತಡಿಬೋದಾಗಿತ್ತು ಸರ್ಕಾರ ತಡಿಲಿಲ್ಲ ಯಾಕೆ ಅಂತ ಕೇಳಿದ್ರೆ ಮಣಿಕಂಠ್ ರಾಠೋಡ್ ಮತ್ತೆ ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿದ್ದಾನೆ ಈ ವ್ಯಕ್ತಿ ನಾರಾಯಣಪುರ್ ಪ್ರವೇಶ ಮಾಡಿದರೆ ಅಲ್ಲಿ ನಿಶ್ಚಿತ ಗಲಾಟೆ ಆಗುತ್ತೆ ಆ ಗಲಾಟೆಯನ್ನು ಇವನು ತಲೆ ಮೇಲೆ ಹಾಕಬೇಕು ಅಂತ ಹೇಳಿನೇ ಮುಕ್ತವಾಗಿ ಆ ವ್ಯಕ್ತಿಯನ್ನು ಆ ಪ್ರವೇಶಕ್ಕೆ ಬಿಟ್ಟರು ಇಡೀ ಗ್ರಾಮದ ಜನತೆ ಮಣಿಕಂಠ್ ರಾಠೋಡ್ ಜೊತೆಗೆ ನಿಂತು ಕಂದಾಚಾರ ಮಾಡುವಂತಹ ಮೌಢ್ಯ ಬಿತ್ತುವಂತಹ ವ್ಯಕ್ತಿಯ ವಿರುದ್ಧ ಹೋರಾಟ ಮಾಡಿದರು ಮಣಿಕಂಠ ರಾಠೋಡ್ ಅವರ ತಂಡ ಮತ್ತು ತಹಸೀಲ್ದಾರ್ ಪೊಲೀಸರ ಜೊತೆಗೆ ವಾದ ಮಾಡ್ತಿರಬೇಕಾದರೆ ಆ ರಶೀದ್ ಗ್ಯಾಂಗಿನ ಒಬ್ಬ ವ್ಯಕ್ತಿಗೆ ಯಾರೋ ಹಲ್ಲೆ ಮಾಡಿದ್ದಾರೆ ಅದನ್ನ ಈ ಮಣಿಕಂಠ್ ರಾಠೋಡ್ ತಲೆಗೆ ಕಟ್ಟಿ ಮಾರಣಾಂತಿಕ ಹಲ್ಲೆ ಜೀವ ಪ್ರಾಣ ತೆಗೆಯುವಂತಹ ಪ್ರಯತ್ನ ಅಂತ ಹೇಳಿ ಆ ವ್ಯಕ್ತಿ ಮೇಲೆ ಕೇಸ್ ಹಾಕಿ ಇವತ್ತು ಜೈಲಿಗೆ ಕಳಿಸಿದ್ದಾರೆ ಪ್ರಚೋದನೆ ನೀಡಿದ ಎಲ್ಲಿಯೂ ಕೂಡ ಪ್ರಚೋದನೆ ನೀಡಿದ್ದು ಭಾಷಣ ಮಾಡಿದ್ದು ಉದಾಹರಣೆ ಇಲ್ಲ ಹೀಗಿದ್ರೂ ಕೂಡ ಹಿಂದುತ್ವವನ್ನು ಹಿಂದೂ ಮುಖಂಡರನ್ನ ಹಣಿಬೇಕು ಅಂತ ಹೇಳಿ ಇಲ್ಲಿಯ ಉಸ್ತುವಾರಿ ಸಚಿವರ ಅಣತಿಯಂತೆ ಮಣಿಕಂಠ್ ರಾಠೋಡರ್ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ ಅವ್ರ ಜೊತೆಗಿದ್ದಂತಹ ರಾಷ್ಟ್ರ ರಕ್ಷಣಾ ಪಡೆ ಜಿಲ್ಲಾ ಅಧ್ಯಕ್ಷ ಮಡಿವಾಳ್ ಅಮರಾವತಿ ಈತ ಬೆಂಗಳೂರಿಗೆ ಹೋಗಿದ್ದಾನೆ ಬೆಂಗಳೂರಿಗೆ ಹೋಗಿ